ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳ ಹಣವನ್ನು ಈ ಒಂದು ಸಮ್ಮಾನ ಯೋಜನೆಯಲ್ಲಿ ರೈತರಿಗೆ ತಲುಪ್ತಾ ಇದೆ. ಧಾರವಾಡದಲ್ಲಿ ಇವತ್ತು ಬಹುಶಃ ಒಂದು ಲಕ್ಷಕ್ಕೂ ಹೆಚ್ಚಿನ ರೈತ ಕುಟುಂಬಗಳಿಗೆ ಇಲ್ಲಿ ಇಪ್ಪತ್ತು ಕೋಟಿ ಇವತ್ತು ಈ ಜಿಲ್ಲೆಗೆ ಬರ್ತಾ ಇದೆ. ಅದ್ರ ಜೊತೆಗೆ ರಾಜ್ಯದಲ್ಲಿ ಸುಮಾರು ನಲವತ್ತೈದು ಲಕ್ಷ ರೈತ ಕುಟುಂಬಗಳಿಗೆ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿಗಳವರೆಗೆ ಈ ಒಂದು ಹಣ ಬಿಡುಗಡೆ ಆಗ್ತಾ ಇದೆ. ದೇಶದಲ್ಲಿ ಒಂಬತ್ತು ಕೋಟಿ ಐವತ್ತೆಂಟು ಲಕ್ಷ ಕುಟುಂಬಗಳಿಗೆ, ರೈತ ಕುಟುಂಬಗಳಿಗೆ ಈ ಇಪ್ಪತ್ತು ಸಾವಿರ ಕೋಟಿ ಹಣ ಇವತ್ತು ಹದಿನೇಳನೇ ಕಂತಿನಲ್ಲಿ ಎರಡು ಸಾವಿರ ರೂಪಾಯಿ ರೀತಿಯಲ್ಲಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ.
ಸಂಸದರಾಗಿ ಕೇಂದ್ರದ ಆಗಿ ಕಾರ್ಯನಿರ್ವಹಿಸ
ಶ್ರೀಮತಿ ಸಬಿನಾ ಬೇಗಂ, ಅಣ್ಣಿಗೇರಿ ತಾಲೂಕು. ಉತ್ತರ ಕನ್ನಡ ಜಿಲ್ಲೆಯ ಶ್ರೀಮತಿ ದೀಪು ಕಾನಂಕರ್, ಹಳಿಯಾಳ್ ತಾಲೂಕು ಹಾಗೂ ಹಾವೇರಿ ಜಿಲ್ಲೆಯ ಶ್ರೀಮತಿ ಯಶೋಧ ಬಾರ್ಕಿ, ಬೆಳಗಾವಿ ಜಿಲ್ಲೆಯ ಶ್ರೀಮತಿ ಸೌಂದರ್ಯ ಎಡಹಳ್ಳಿ ಇವರು ದಯವಿಟ್ಟು ಪ್ರಮಾಣ ಪತ್ರವನ್ನು ಸ್ವೀಕರಿಸಬೇಕು. ಈಗ ಕೆವಿಕೆ ಸಿಬ್ಬಂದಿಗಳಿಂದ ಸಿಬ್ಬಂದಿಗಳಿಗೆ ಫೋಟೋ ಇದೆ, ಕಾರ್ಯಕ್ರಮ ಇದೆ. ದಯವಿಟ್ಟು ಎಲ್ಲ ಕೆವಿಕೆ ಸಿಬ್ಬಂದಿಗಳು ವೇದಿಕೆ.
ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ.